ಕ್ರೇಜಿ ಪೀಪಲ್, ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾನಿಟೈಸೇಷನ್ ಕೂಡ ಮಾಡಿದ್ದೀರಾ. ಇಷ್ಟು ದಿನ ಯಾಕೆ ನಾನು ವಿಡಿಯೋ ಮಾಡಿಲ್ಲ ಅಂದರೆ ಮಾನಿಟೈಸೇಷನ್ ಆಗಿದ್ದು ದುಡ್ಡು ಬರಲಿ ನೋಡೋಣ ಅಂತ ವಿಡಿಯೋ ಮಾಡಿರಲಿಲ್ಲ. ಇವಾಗ ಅದೇನು ಅಮೌಂಟ್ ಎಲ್ಲ ಶೋ ಆಗ್ತೈತೆ, ಅದಕ್ಕೆ ವಿಡಿಯೋ ಮಾಡಿ ಬಿಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಡೈರೆಕ್ಟು ವಿಷಯಕ್ಕೆ ಬರೋಣ. ಏನು ಅಂತ ಅಂದರೆ ಒಂದು ರೇಂಜಿಗೆ ಒಂದು ನ್ಯೂಸ್ ಥರ ಮಾಡೋಣ ವೀಕೆಂಡ್ನಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ಇವತ್ತೇ ವೀಕ್ ಮಿಡಲಲ್ಲೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೋ ಮಾಡಬೇಕು ಅನ್ನಿಸ್ತು, ಮಾಡ್ತಿದ್ದೀನಿ. ಇದು ಫುಲ್ಲು ಕರ್ನಾಟಕದ ಮಾತ್ರ ಅಲ್ಲ, ಇಂಡಿಯಾದಷ್ಟೇ ಅಲ್ಲ, ಇಡೀ ವರ್ಲ್ಡು ಅಂತ ಅಲ್ಲ, ಯಾವುದೋ ಒಟ್ಟಿನಲ್ಲಿ ನಿಮ್ಮ ಕಿವಿಗೆ ಎಷ್ಟು ಬೀಳಬೇಕೋ ಅಷ್ಟು ಬೀಳ್ಸೋ ಪ್ರಯತ್ನ ನಾನು ಮಾಡ್ತೀನಿ. ಇದು ಫಿಲಮ್ ಬಗ್ಗೆ ಮಾತ್ರ. ಫಸ್ಟ್ ನ್ಯೂಸ್ ಏನಪ್ಪ ಅಂತಂದರೆ, ಐಮ್ಯಾಕ್ಸ್ನಲ್ಲಾಗಿರ್ಬೋದು, ಇಂಡಿಯಾದಲ್ಲಾಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಇಂಟರ್ಸ್ಟೆಲ್ಲರ್ ರೀ ರಿಲೀಸ್ ಆಗ್ತಾ ಇದೆ. ಈ ಇಂಟರ್ಸ್ಟೆಲ್ಲರ್ ಸೈಕ್ ಮೂವಿ ಒಂದು ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡೋ ಅಂಥ ಮೂವಿ. ಥಿಯೇಟರ್ನಲ್ಲಿ ಕುತ್ಕೊಂಡು ನೀವು ಎಕ್ಸ್ಪೀರಿಯನ್ಸ್ ಮಾಡೋ ಅಂಥ ಮೂವಿ. ಯಾರೆಲ್ಲ ವೆಯ್ಟ್ ಮಾಡಿರ್ತಿದ್ದೀರಾ ಹೋಗಿ ಬನ್ನಿ. ಯಾರೆಲ್ಲ ಹೋಗಿಲ್ಲ ಒಂದು ಸತಿ ನೋಡಿ. ಈ ಥರ ಮೂವಿಗಳು ಕನ್ನಡದಲ್ಲೆಲ್ಲ ಬರಲ್ಲ. ಒಂದು ಸತಿ ಬಂದರೆ ಚೆನ್ನಾಗಿರುತ್ತೆ. ಒಂದು ಸತಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ ಮೂವೀಸ್ ಅಂದರೆ ಹೆಂಗಿರುತ್ತೆ ಅಂತ. ಒಳ್ಳೆ BGM ಇದೆ, ಕ್ಲೈಮ್ಯಾಕ್ಸ್ ಇದೆ, ಸ್ಕ್ರಿಪ್ಟಲ್ಲಿ ಟೈಟ್ ಸ್ಕ್ರಿಪ್ಟ್ ಇದೆ, ಒಳ್ಳೊಳ್ಳೆ ಸೀನ್ಸ್ ಹಾಕಿದ್ದಾರೆ. ಇದೆಲ್ಲ ಒಂಥರ ಥಿಯೇಟ್ರಲ್ಲಿ ನೋಡೋಕೆ ಚೆನ್ನಾಗಿದೆ ಈ ಮೂವಿ. ಒಂದ್ಸತಿ ಹೋಗಿ ಬನ್ನಿ. ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂತಂದರೆ, ಶಂಕರ್ ಅವ್ರದ್ದು ಗೇಮ್ ಚೇಂಜರ್ ದಬಾಕತ್ತು. ಇದೇನು ಆಗ್ತಿದೆ ಅಂದರೆ ಇದೊಂಥರ ವೈರಸ್ ಇದ್ದಂಗೆ ಅನಿಸುತ್ತೆ. ಕರ್ನಾಟಕಕ್ಕೆ ಗಂಟಿದ್ದು ಪಕ್ಕದ ರಾಜ್ಯಕ್ಕೆಲ್ಲ ಹೋಯ್ತಾ ಐತೆ. ಆ ರಾಜ್ಯದಲ್ಲೂ ಆಲ್ರೆಡಿ ದಬಾಕಳ ಮೂವಿಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಶಂಕರ್ ಅವ್ರದ್ದು ಇಂಡಿಯನ್ 2 ಕೂಡ ದಬಾಕೊಂಡಿತ್ತು, ಈಗ ಗೇಮ್ ಚೇಂಜರ್ ಕೂಡ ದಬಾಕತ್ತಿದೆ. ನೆಕ್ಸ್ಟು ಸುಕುಮಾರನ್ ಅವ್ರದ್ದು ರೈಟಿಂಗ್ಸಲ್ಲಿ ಏನು ಬುಳುಕಿಲ್ಲ, ಅವ್ರದ್ದು ದಬಾಕಳ ರೇಂಜ್ಗೆನೇ ಇದೆ. ಏನು ಪುಷ್ಪ 2 ಏನು ಚೆನ್ನಾಗಿಲ್ಲ, ಅದು ದಬಾಕಳ ಮೂವಿ ಅಂತಲೇ ಅಂದ್ಕೊಳ್ಳಿ. ಇನ್ನು ತೆಲುಗು ಇಂಡಸ್ಟ್ರಿದು ಆ ಥರ ಆದರೆ ತಮಿಳ್ ಕೂಡ ಹಂಗೆ ಆಯ್ತೈತೆ. ಏನು ವೆಟ್ರಮಾರನ್ ಅವ್ರದ್ದು ಒಂದು ಮೂವಿ ಇತ್ತೀಚೆಗೆ ಬಂತು, ಅದು ಕೂಡ ದಬಾಕತ್ತು. ಈ ಥರ ಆಗ್ತಾ ಇದೆ. ಇನ್ನು ಹಿಂದಿಲಿ ಕೇಳಲೇಬೇಡಿ ಬಿಡಿ, ಒಳ್ಳೆ ಫಿಲಮ್ಸ್ ಬಂದೇ ತುಂಬ ದಿನ ಆಯಿತು. ಎಲ್ಲೆಲ್ಲ ಒಂದೊಂದು ಫಿಲಮ್ ಬರ್ತವೆ, ಅವು ದಬಾಕೊಂಡು ಹೋಯ್ತವೆ. ಸ್ತ್ರೀ 2 ಒಂದು ಹಿಟ್ಟಾಯಿತು. ಆ ಥರ ಸರ್ವೈವಲ್ ಮೂವೀಸ್ಗಳು ಒಂದು ಸ್ವಲ್ಪ ಬರ್ತವೆ, ಅವೆಲ್ಲ ಮೂವಿ ಸರ್ವೈವ್ ಆಯ್ತವೆ. ಬಿಟ್ಟರೆ ಆ ಇಂಡಸ್ಟ್ರಿನ ಸರ್ವೈವ್ ಮಾಡೋದು ಅದೇ ಮೂವಿಗಳು ಒಂದು ರೇಂಜಿಗೆ ಸರ್ವೈವ್ ಮಾಡಿ ಹೋಯ್ತವೆ. ಇನ್ನು ಕನ್ನಡದಲ್ಲಿ ಕೇಳಬೇಕಾ, ಒಳ್ಳೆ ಸ್ಕ್ರಿಪ್ಟು, ಟೈಟ್ ಸ್ಕ್ರಿಪ್ಟ್ ಇರೋಂಥ ಮೂವಿನೇ ಬರ್ತಿಲ್ಲ. ಆಲ್ರೆಡಿ ದಬಾಕೊಂಡೈತೆ. ಇದ್ರ ಬಗ್ಗೆ ನಾವು ಹೇಳಿ ನ್ಯೂಸ್ ಮಾಡಿ ಹೇಳಿ ನಿಮಗೆ ಅರ್ಥ ಮಾಡಿಸೋದು, ನಿಮ್ಮ ಕಿವಿಗೆ ಬೀಳ್ಸೋದೇನು ಬೇಕಾಗಿಲ್ಲ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತ ಅಂದರೆ, ಮಲಯಾಳಂ ಇಂಡಸ್ಟ್ರಿಯವರು ಆರಾಮಾಗಿ ಅವರು ನೀಟಾಗಿ ಸೇಫ್ ಗೇಮ್ ಮಾಡ್ಕೊಂಡು ಒಳ್ಳೊಳ್ಳೆ ಮೂವಿ ಏನು ಬೇಕು ಅವ್ರಿಗೆ ಕೊಡ್ಕೊಂಡು ಹೋಯ್ತಾ ಇದ್ದಾರೆ. ಇದು ಮಲಯಾಳಂ ಮೂವಿ ಆಯಿತು. ಇನ್ನು ಇಂಡಿಯಾ ಈ ಥರ ನಡೀತಿದೆ. ಇನ್ನು ನೆಕ್ಸ್ಟು ಬಂತು ಅಂತಂದರೆ ರಿಷಬ್ ಶೆಟ್ಟಿ ಅವ್ರದ್ದೊಂದು ನ್ಯೂಸ್ ಆಯ್ತೈತೆ. ಏನು ಅಂದರೆ, ಅವ್ನು ಯಾರ ಆಂಧ್ರ ಪ್ರದೇಶದವನು ರಿಷಬ್ ಶೆಟ್ಟಿ ಮೇಲೆ ಕೇಸ್ ಹಾಕಿದಾನಂತೆ. ಏನು ಅಂದರೆ ಧಾರ್ಮಿಕಕ್ಕೆ ಧಕ್ಕೆ ತರ್ತಿದ್ದಾರೆ ಇವರು, ಧಾರ್ಮಿಕ ಅಡೆಚಡನೆ ಏನೇನೋ ಈ ಥರ ಕೇಸ್ ಹಾಕಿದ್ದಾರೆ ಧಾರ್ಮಿಕ ಬಗ್ಗೆ.
ಏನು ನಾವು ನಂಬಿಕೆಗಳಿಗೆ ಏನು ಅಡಚಣೆ ಅಂದರೆ, ಇದು ಹನುಮಂತನ ಫೇಸ್ ಐತಲ್ಲ ಹನುಮಾನಲ್ಲಿ, ಅದು ರಿಷಬ್ ಶೆಟ್ಟಿ ಅವ್ರ ಫೇಸ್ನ ಹಾಕಿದ್ದಾರೆ. ಹನುಮಂತ ರಾಮನ್ ತಪ್ಕೊಂಡಿರೋದೊಂದು ಪೋಸ್ಟರ್ ಬಂದಿದೆ, ಎಲ್ಲರೂ ನೋಡಿರ್ತೀರ. ಅದರಲ್ಲಿ ಹನುಮಂತನ ಫೇಸು ಹನುಮಂತನ ಥರ ಇಲ್ಲ, ಏನು ಅದೇ ಕೋತಿ ಫೇಸ್ ಥರ ಇರುತ್ತಲ್ಲ ಆ ಥರ ಇಲ್ಲ, ಇದು ಮನುಷ್ಯನ ಫೇಸ್ ಥರ ಐತೆ, ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಅಂತ ಕೇಸ್ ಹಾಕೈತವಯ್ಯ. ಅದೇನಾಗುತ್ತೋ ಅದು ಗೆಲ್ತಾರೆ ಇವರೇ ಅಂತ ಅನ್ಕೊಂತೀನಿ. ಸುಮ್ಮನೆ ಒಂದು ನ್ಯೂಸ್ಗೋಸ್ಕರ ಆಗಿರ್ಬೋದು, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಒಂದು ನ್ಯೂಸ್ ಓಡಿಸ್ತಿರ್ಬೇಕು ಅಂತ ಈ ಥರ ಎಲ್ಲ ಆಗ ಗಿಮಿಕ್ ಮಾಡ್ತಾರೆ. ಹಂಗೂ ಅನ್ಕೋಬೋದು, ಇಲ್ಲ ರಿಯಲ್ ಅಂತಲೂ ಅನ್ಕೋಬೋದು. ಆ ವಿಷಯ ಅಲ್ಲಿಗೆ ಬಿಡೋಣ.
ನೆಕ್ಸ್ಟು ರಿಷಬ್ ಶೆಟ್ಟಿ ಅವ್ರದ್ದು ಇನ್ನೊಂದು ವಿಚಾರ ಹೇಳಬೇಕು ಅಂತ ಅಂದರೆ, ಅವ್ರದ್ದು ಆಲ್ರೆಡಿ ಕಾಂತಾರ 2 ಕ್ಲೈಮ್ಯಾಕ್ಸ್ ಅಂತ ಬಂದೈತೆ. ಲಾಸ್ಟ್ ಶೆಡ್ಯೂಲ್ ಏನೋ ಇಲ್ಲೇ ಮಾಡಿದ್ದಾರೆ ಸಕಲೇಶ್ಪುರದಲ್ಲಿ. ಯಾರ್ಯಾರು ಶೂಟಿಂಗ್ ನೋಡಬೇಕು ಅಂತ ಅಂದ್ಕೊಂತೀರಾ, ನೀವು ಆ್ಯಕ್ಟರ್ ಆಗಿನೇ ಹೋಗ್ಬೋದು. 1,000 1,500 ಜನ ಬೇಕಂತ ಆ್ಯಕ್ಟರ್ಸ್ಗಳು. ಫುಲ್ಲು ಬಸ್ ಗೀಸೆಲ್ಲ ಮಾಡ್ಕೊಂಡು ಒಬ್ಬೊಬ್ಬನ್ನು 10-10 ಜನನ ಹೊಂದ್ಸು ಅಂತ ಹೇಳ್ಕೊಂಡು ಇಡೀ ಹಾಸನ್ ಹೊರಡ್ತಾನೆ ಐತೆ ಈ ಕಾಂತಾರ ಶೂಟಿಂಗಿಗೆ. ಯಾರ್ಯಾರು ನೋಡಿಲ್ಲ ಅಂತ ಅನ್ಕೋತೀರ, ಈ ವೀಕಲ್ಲಿ ಬಂದ್ಬಿಡಿ, ಸುಮ್ಮನೆ ಕಾಂತಾರ ಶೂಟಿಂಗ್ ನೋಡ್ಕೊಂಡು ಹೋಗ್ಬಿಡಿ. ಸಕಲೇಶ್ಪುರದಲ್ಲಿ ಎಲ್ಲ ನಡೀತಿದೆ. ಇದು ಕಾಂತಾರ ಬಗ್ಗೆ ಆಯಿತು. ಇನ್ನೇನು ಕಾಂತಾರ ರಿಲೀಸ್ ಆಗುತ್ತೆ ಅಂತ ಅನ್ಕೋತೀನಿ. ಈಗ ಮೊನ್ನೆ ಚೂಮಂತರ್ ಮತ್ತು ಇನ್ನೊಂದು ಮೂವಿ ಏನು ಬಂತು, ಅಷ್ಟು ಕಷ್ಟ ಇತ್ತು, ಅದು ಒಂದು ರೇಂಜಿಗೆ ಹೊಡ್ಕೊಂಡು ಮುಗ್ದೋಗೈತೆ. ಈ ಸಂಜು ವೆಡ್ಸ್ ಗೀತಾ 2 ಅವರು ಅವ್ರ ರಿಲೀಸ್ ಡೇಟ್ನ ಮುಂದಕ್ಕೆ ಹಾಕೊಂಡ್ಬಿಟ್ಟಾರೆ. ಯಾಕೆ ಅಂದರೆ ಗೇಮ್ ಚೇಂಜರ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಫಿಲಮ್ ಬಂದು ನಮ್ಗೆ ಹೊಡ್ತಾ ಬೀಳ್ತೈತೆ ಅಂತ ಅವ್ರು ಮುಂದಕ್ಕೆ ಹಾಕೊಂಡಿದ್ದಾರೆ. ಅದೇನು ನಾರ್ಮಲಾಗಿ ಪ್ರಾಬ್ಲಮ್ ಅಲ್ಲ. ನೆಕ್ಸ್ಟು ಕೆಡಿ ಸಿನಿಮಾದು ಒಂದು ಸಾಂಗ್ ರಿಲೀಸ್ನ ಫೆಬ್ರವರಿ 14 ಮಾಡ್ತೀನಿ ಅಂತ ಬಾಯ್ಬಿಟ್ಟಿದ್ದಾರೆ. ಇನ್ನು ಕೆಡಿ ನ್ಯೂಸ್ ಅಷ್ಟಕ್ಕಾದರೆ ಇನ್ನು ಯಾವ ನ್ಯೂಸ್ ಇದೆಯಪ್ಪ ಮೇಜರಾಗಿ ಅಂದರೆ ಅಷ್ಟಾಗಿ ಯಾವುದೂ ನ್ಯೂಸ್ ಇಲ್ಲ. ತುರ್ರಾ ಅಂತ ಯೋಗರಾಜ್ ಭಟ್ರವರೊಂದು ಹಾಡು ಬಿಟ್ಟಿದ್ದಾರೆ. ಈ ತುರ್ರಾ ಹಾಡು ನೋಡಿದ್ರೆ ಅವರು ಬ್ಯಾಕ್ ಟು the track, ಮತ್ತೆ ಟ್ರ್ಯಾಕ್ಗೆ ಅವ್ರದ್ದೇ ಆದ ಟ್ರ್ಯಾಕಿಗೆ ಅವ್ರು ಮತ್ತೆ ಬರ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಬಂದರೆ ಒಳ್ಳೇದು, ಒಳ್ಳೊಳ್ಳೆ ಮೂವೀಸಲ್ಲಿ ಅವ್ರ ಟ್ರ್ಯಾಕಲ್ಲಿ ಬಿಡೋಕ್ಕೇನೆ ಪ್ರಯತ್ನ ಪಡ್ತಾರೆ, ಚೆನ್ನಾಗಿ ಕೂಡ ಮಾಡ್ತಾರೆ. ಅದು ಬಿಟ್ಟರೆ ಕನ್ನಡ ಇಂಡಸ್ಟ್ರಿನಲ್ಲಿ ನೋಟಿಸೇಬಲ್ ಪಾಯಿಂಟ್ಸ್ ಅಂತ ಏನೂ ಆಗಿಲ್ಲ. ಯಶ್ ಅವ್ರದ್ದು ಟಾಕ್ಸಿಕ್ ಬಂತು, ಟಾಕ್ಸಿಕ್ ಚೆನ್ನಾಗಿದೆ, ಅದು ನೋಡಿದ್ರೆ ಬರ್ತಡೇ ಪೀಕ್ ಏನು ಚೆನ್ನಾಗಿದೆ. ಇನ್ನೊಂಚೂರು BGM ಅಲ್ಲಿ ಬೇಕಿತ್ತು ಅಂತ ಅನಿಸುತ್ತೆ. ಇನ್ನು ಮೇಕಿಂಗ್ ವೈಸ್ ಎಲ್ಲ ನೋಡಿದ್ರೆ ಟಾಕ್ಸಿಕ್ ನೆಕ್ಸ್ಟ್ ಲೆವೆಲ್ ಇದೆ. ಅದು ಕನ್ನಡ ಸೌತ್ ಇಂಡಿಯಾ ಆಗಿರ್ಬೋದು, ಇಡೀ ಇಂಡಿಯಾದು ಮೂವಿ ಅಂತಲೇ ಅನ್ಸಲ್ಲ, ಅದೊಂಥರ ಹಾಲಿವುಡ್ ಮೂವಿ ಫೀಲ್ನೇ ಕೊಡುತ್ತೆ. ಅದೇ ಮೇಜರಾಗಿ ನಿಮ್ಮ ಕಿವಿಗೆ ಬೀಳ ಅಂತ ನ್ಯೂಸ್ ಆಗಿತ್ತಷ್ಟೇ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಥರ ನ್ಯೂಸ್ ಕೂಡ ಬಿಡ್ತೀನಿ ಒಂದೊಂದು ವಾರಕ್ಕೊಂದೊಂದು. ಸಬ್ಸ್ಕ್ರೈಬ್ ಹಾಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೊಂದು ನ್ಯೂಸ್ ನಾವು ಮುಗಿಸ್ತೀನಿ. Okay friends, bye.